ಸಾಹೇಬರು ಕೂಡ ಇದ್ದಾರೆ, ನಂಜನಗೌಡ್ರವರೇ, ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿ ಅವರೇ, ಲಕ್ಷ್ಮಣರಾವ್ ಚಿಂಗ್ಳೆ ಅವರೇ, ಶಾಸಕರಾದಂಥ ದುರ್ಯೋಧನ್ ಐಹೊಳೆ ಅವರೇ, ಮಹಾಂತೇಶ್ ಅಣ್ಣ ಕವಟಗಿಮಠ ಅವರೇ, ಡಿ ಸಿ ಸಿ ಬ್ಯಾಂಕ್ನ ನೂತನ ಅಧ್ಯಕ್ಷರಾದಂಥ ಕುಲಗೋಡ್ ಅವರೇ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸಹಕಾರಿ ಧುರೀಣರೇ, ಕೆಳಗಡೆ ಕೂತ್ಕೊಂಡಂಥ ಎಲ್ಲ ಸಹಕಾರಿ ಧುರೀಣರೇ, ಮಾಧ್ಯಮದ ಎಲ್ಲ ನನ್ನ ಸಹೋದರರು, ಬಹಳ ಸಂತೋಷದಿಂದ ಈ ಒಂದು ಸಮಾರೋಪ ಸಮಾರಂಭದಲ್ಲಿ ನಾನು ಇವತ್ತು ಭಾಗವಹಿಸಿದ್ದೇನೆ. ಇವತ್ತು ನನ್ನ ಸಹೋದರ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿಯವರ ಜನ್ಮ ದಿನಾಚರಣೆ ಇದ್ದು, ಮನೆಯಲ್ಲಿ ಸುಮಾರು ಅಭಿಮಾನಿಗಳು ಒಂದು ಹದಿನೈದು ನೂರಕ್ಕಿಂತ ಜಾಸ್ತಿ ಮನೆಯಲ್ಲಿದ್ದರು. ಆದರೆ ನಮ್ಮ ಎಲ್ಲ ನಮ್ಮ ಅಧಿಕಾರಿಗಳು ನಿನ್ನೆ ಬಂದು ನನ್ನನ್ನು ವೈಯಕ್ತಿಕವಾಗಿ ಕಾರ್ಯಕ್ರಮಕ್ಕೆ ಆಮಂತ್ರಿಸಿ ಒಂದು ಐದು ನಿಮಿಷ ನೀವು ಬಂದು ಹೋಗಲೇಬೇಕು ಅಂತ ಹೇಳಿದಾಗ ಅಣ್ಣನವ್ರು ಬಂದಿದ್ದಾರೆ. ಅದರಲ್ಲೂ ಸತೀಶಣ್ಣ ಹೇಳಿದ ಹಾಗೆ ನಮ್ಮ ಕ್ಯಾಬಿನೆಟ್ನಲ್ಲಿ ಒಂದು ಐದಾರು ಜನ ನಾವು ಸ್ವಲ್ಪ ಜೋರಾಗಿ ಮಾತಾಡ್ತೀವಿ. ಅದರಲ್ಲಿ ರಾಜಣ್ಣ ಸರ್ ಮಾತಾಡಕತ್ರಂದ್ರೆ ಸಿ ಎಂ ಅವ್ರು ಯಾರ್ದು ಏನು ಕೇಳೋದಿಲ್ಲ, ಅವ್ರಿಗಷ್ಟೇ ಫೋಕಸ್ ಮಾಡ್ತಾರೆ. ಬಹಳ ಗಟ್ಟಿ ಧ್ವನಿಯಲ್ಲಿ ಎಲ್ಲ ಸಮಸ್ಯೆಗಳ ಬಗ್ಗೆ ಬೆಳ್ಕೊಂಡು ಚೆಲ್ತಾ ಇರ್ತಾರೆ. ಸೊ ಅವರ ಒಂದು ಕರೆಗೆ ಇದನ್ನ ಮಾಡಿ ನಾನು ಬಂದಿದ್ದೀನಿ. ಬಂಧುಗಳೇ, ಸಹಕಾರ ಕ್ಷೇತ್ರ ಇಲ್ಲದೆ ನಮ್ಮ ಭಾರತ ದೇಶದ ಪ್ರಗತಿಯನ್ನಾಗ್ಲಿ ಅಥವಾ ನಮ್ಮ ರಾಜ್ಯದ ಪ್ರಗತಿಯನ್ನಾಗ್ಲಿ ಅಥವಾ ನಮ್ಮ ರೈತರ ಪ್ರಗತಿಯನ್ನ ನಾವು ಊಹಿಸ್ಲಿಕ್ಕೂ ಇವತ್ತು ಸಾಧ್ಯ ಇಲ್ಲ. ಒಂದು ನೂರು ವರ್ಷಕ್ಕಿಂತ ಜಾಸ್ತಿ ಆಯಿತು ಕರ್ನಾಟಕ ರಾಜ್ಯದಲ್ಲಿ ಹತ್ತೊಂಬತ್ ನೂರ ನಾಲ್ಕನೇ ಇಸ್ವಿನಲ್ಲಿ ಗದಗ್ನಲ್ಲಿ ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಈ ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘವನ್ನ ಕರ್ನಾಟಕ ರಾಜ್ಯದಲ್ಲಿ ನಾವು ಸ್ಥಾಪಿಸಿ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಸಹಕಾರವನ್ನ ಶುರು ಮಾಡಿದ್ವಿ. ಇವತ್ತು ನಾವು ದೇಶದ ಬೆನ್ನೆಲುಬು ದೇಶದ ಬೆನ್ನೆಲುಬು ನಮ್ಮ ರೈತರು ಅಂತ ಹೇಳ್ತೀವಿ. ಆದ್ರೆ ಇವತ್ತು ರೈತೇಕೆ ಅಂತ ಹೇಳ್ತೀವಿ ನಾವು. ಕೃಷಿ ಚಟುವಟಿಕೆಯ ಬೆನ್ನೆಲುಬು ಯಾರಾದ್ರೂ ಆಗಿದ್ರೆ ಅದು ಸಹಕಾರಿ ಸಂಘಗಳು ಮತ್ತು ಡಿ ಸಿ ಸಿ ಬ್ಯಾಂಕ್ಗಳು ಮತ್ತು ಪತ್ತಿನ ಸಹಕಾರಿ ಸಂಘಗಳು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ. ಅವು ಇಲ್ಲ ಅಂತಂದಿದ್ರೆ ರೈತರಿಗೆ ಏನೋ ಒಂದು ಅಲ್ಪ ಪ್ರಮಾಣದ ಸಾಲದ ನೆರವನ್ನ, ಅಲ್ಪ ಪ್ರಮಾಣ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಈಗ ಜೀರೋ ಪರ್ಸೆಂಟ್ ಬಡ್ಡಿಯ ದರದಲ್ಲಿ ಮೂರು ಲಕ್ಷ ಮತ್ತು ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಹದಿನೈದು ಲಕ್ಷದವರೆಗೆ ನಾವು ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತಂದ್ರೆ ಆ ಒಂದು ರೈತನ ಜೀವನದಲ್ಲಿ ಹಸನ ಆಗ್ಲಿಕ್ಕೆ ಸಹಕಾರಿ ರಂಗ ಬಹಳಷ್ಟು ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನೊಂದು ನಮ್ಮ ದೇಶದ ಒಂದು ಆಧುನಿಕ ಭಾರತದ ಪರಿಕಲ್ಪನೆಯನ್ನು, ಈ ದೇಶವನ್ನ ವಿಶ್ವದ ಭೂಪಟಲದಲ್ಲಿ ಒಂದು ಆರ್ಥಿಕ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆ ಆಗಬೇಕು ಅಂತ ಕನಸನ್ನ ಯಾರಾದ್ರೂ ಈ ದೇಶದಲ್ಲಿ ಕಂಡಿದ್ರೆ ಅದು ಪ್ರಥಮ ಬಾರಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತ ಜವಾಹರ್ಲಾಲ್ ನೆಹರು ಅವರು. ಅದಕ್ಕೆ ಈ ಸಹಕಾರಿ ಸಪ್ತಾಹ, ಈ ಸಹಕಾರಿ ರಂಗವನ್ನ ಬೆಳೆಸ್ಲಿಕ್ಕೆ ಅವರು ಬಹಳಷ್ಟು ಮುಂದಾಲೋಚನೆ ಮಾಡಿದ್ರು. ಅದಕ್ಕೋಸ್ಕರ ಈ ಸಹಕಾರಿ ಸಪ್ತಾಹವನ್ನ ಅವರ ಜನ್ಮದಿನವಾದಂತ ನಮ್ಮ ಹದಿನಾಲ್ಕನೇ ತಾರೀಕು, ನವೆಂಬರ್ ಹದಿನಾಲ್ಕನೇ ತಾರೀಕು ನಾವು ಶುರು ಮಾಡ್ತೀವಿ. ಏಳು ದಿನ ಇದರ ಒಂದು ಆಚರಣೆಯನ್ನ ಮಾಡ್ತೀವಿ. ಬಂಧುಗಳು, ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಈಗ ಉಸ್ತುವಾರಿ ಸಚಿವರು ಮಾತನಾಡಿ ಹೋದ್ರು. ಯಾಕಂದ್ರೆ ಎಲ್ಲ ರೈತರ ಹಕ್ಕು ಈ ಒಂದು ಸಹಕಾರಿ ಕ್ಷೇತ್ರದ ಒಂದು ಸೇವೆ ಸಿಗಬೇಕು ಅನ್ನೋದು. ಅವರು ಹೇಳಿದ ಹಾಗೆ ನಾನು ಕೂಡ ಅವರಿಗೆ ಧ್ವನಿಯನ್ನ ಕೂಡಿಸ್ತೀನಿ. ಸಹಕಾರಿ ರಂಗದಲ್ಲಿ ಬ್ಯಾಂಕ್ಗಳಲ್ಲಿ ರಾಜಕಾರಣ ಆಗ್ಬಾರ್ದು. ಇದು ಪಕ್ಷಾತೀತವಾದಂತ ಒಂದು ರಂಗ. ಸಹಕಾರ ಅಂತಂದ್ರೆ ನಮ್ಮಿಂದ ನೀವೆಲ್ರು, ನಿಮ್ಮಿಂದ ನಾವೆಲ್ರು ಅನ್ನುವಂಥ ತತ್ವದ ಮೇಲೆ ಈ ಸಹಕಾರ ಕ್ಷೇತ್ರ ಬೆಳಿಬೇಕು ಅನ್ನೋದು ಇದರ ಮುಖ್ಯ ಉದ್ದೇಶವಾಗಿದೆ. ನಾನು ಇಷ್ಟೇ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಹಾಲು ಮಾರಾಟಗಾರರ ಒಕ್ಕೂಟ ಸಹಕಾರಿ ಸಂಘ ಇದೆ, ನೇಕಾರರ ಒಂದು ಇಂಡಸ್ಟ್ರಿಯಲ್ ಸಹಕಾರಿ ಬ್ಯಾಂಕ್ ಇದೆ, ರೈತರ ಬ್ಯಾಂಕ್ಗಳಿದಾವೆ, ಸೌಹಾರ್ದ ಕ್ಷೇತ್ರದಲ್ಲಿ ಅನೇಕ ಬ್ಯಾಂಕ್ಗಳಿದಾವೆ, ಮಹಿಳಾ ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟಿಗಳಿದಾವೆ. ಎಲ್ಲ ರಂಗದಲ್ಲಿ ಈ ಒಂದು ಸಹಕಾರ ಇವತ್ತು ಬೇರೂರಿ ಕೂತ್ಕೊಂಡಿದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಸಮಾಜ ಆರೋಗ್ಯಕರವಾಗಿ ಬೆಳಿಬೇಕು ಅಂತಂದ್ರೆ ಸಹಕಾರ ರಂಗದಲ್ಲಿ ರಾಜಕಾರಣ ಬರಬಾರ್ದು. ಆದ್ರೆ ದುರದೃಷ್ಟ ಇವತ್ತು ಸಹಕಾರ ರಂಗದಲ್ಲೂ ಕೂಡ ರಾಜಕಾರಣ ಬರೋದನ್ನ ನಾವೆಲ್ಲರೂ ನೋಡ್ತಾ ಇದೀವಿ. ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ಏನು ರಾಜಣ್ಣ ಸರು ಸಹಕಾರ ಒಂದು ಮಂತ್ರಿ ಆದ್ಮೇಲೆ ಬಹಳಷ್ಟು ಬದಲಾವಣೆಯನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ, ಬಹಳಷ್ಟು ಶಿಸ್ತನ್ನ ಇದ್ರಲ್ಲಿ ತೆಗೆದುಕೊಂಡು ಬರ್ತಾ ಇದ್ದಾರೆ. ಯಾಕಂದ್ರೆ ಅವರು ಪ್ರಾಮಾಣಿಕವಾಗಿ ಸಹಕಾರ ಕ್ಷೇತ್ರದಿಂದನೇ ಬಂದಂತವ್ರು ಅವರು ಕೂಡ. ಇವತ್ತು ನಾನು ಒಂದು ನಮ್ಮ ಶುಗರ್ ಫ್ಯಾಕ್ಟ್ರಿ ಇದೆ, ಆ ಸೌದತ್ತಿನಲ್ಲಿ ಹರ್ಷ ಶುಗರ್ ಫ್ಯಾಕ್ಟ್ರಿ ಇದೆ. ನಾನು ಶುರು ನಾನು ಮಾಡುವಂತ ಸಂದರ್ಭದಲ್ಲಿ ಆ ಶುಗರ್ ಫ್ಯಾಕ್ಟ್ರಿಗೆ ಲೋನನ್ನ ಕೇಳುವಂತ ಸಂದರ್ಭದಲ್ಲಿ ನಾನು ಫಸ್ಟ್ ಅವ್ರಿಗೆ ಹೋಗಿ ತುಮಕೂರಿನಲ್ಲಿ ಅವ್ರ ಮನೆಗೆ ಭೇಟಿಯಾಗಿ ಈ ರೀತಿ ಒಂದು ಫ್ಯಾಕ್ಟ್ರಿಯನ್ನ ಮಾಡ್ತಾ ಇದ್ದೀನಿ, ನನಗೆ ಸಹಕಾರ ಮಾಡಿ ಅಂತ ಕೇಳಿದಾಗ ಅವರು ನನಗೆ, ಸರ್ ಎಷ್ಟು ಲೋನ್ ಕೊಟ್ರಿ ತಮ್ಮ ಬ್ಯಾಂಕ್ನಿಂದ? ಹಾ ಸರ್, ಅಫೆಕ್ಸ್ ಬ್ಯಾಂಕ್ನಿಂದ ಐವತ್ತು ಕೋಟಿ, ತಮ್ಮ ತುಮಕೂರು ಡಿ ಸಿ ಸಿ ಬ್ಯಾಂಕ್ನಿಂದ ಇಪ್ಪತ್ತೈದು ಕೋಟಿ, ಟೋಟಲ್ ಆಗಿ ಎಪ್ಪತ್ತೈದು ಕೋಟಿ ಸಾಲ ಕೊಟ್ಟಿದ್ದಕ್ಕೆ ಇವತ್ತು ಸಹ ನನ್ನ ಹರ್ಷ ಶುಗರ್ ಫ್ಯಾಕ್ಟರಿ ಇಷ್ಟೊಂದು ಹೆಮ್ಮರವಾಗಿ ಬೆಳಲಿಕ್ಕೆ ಕಾರಣ ಆಯ್ತು. ಯಾ ಯಾಕೆ ಈ ಒಂದು ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಉಪಕಾರ ಮಾಡಿದವರನ್ನ ಬೆನ್ನ ಹಿಂದೆ ನಿಂತು ನೀವು ಬೆಳೀರಿ ಅಂತ ಸಹಕಾರ ಕೊಟ್ಟವರನ್ನ ಉಪಕಾರ ಸ್ಮರಣೆಯನ್ನ ಮಾಡುವುದು ನಮ್ಮ ಸಂಸ್ಕೃತಿ, ಅದು ನಮ್ಮ ಮಾನವದ ಮಾನವರ ಧರ್ಮಗುಣ. ಅದಕ್ಕೋಸ್ಕರ ವೈಯಕ್ತಿಕವಾಗಿ ನಮ್ಮ ಹರ್ಷ ಶುಗರ್ ಫ್ಯಾಕ್ಟರಿಯ ಎಲ್ಲ ಪರಿವಾರದ ಪರವಾಗಿ ವೈಯಕ್ತಿಕವಾಗಿ ಈ ಒಂದು ವೇದಿಕೆಯಲ್ಲಿ ನಾನು ಸಹಕಾರಿ ಸಚಿವರಿಗೆ ಅಣ್ಣನವರಿಗೆ ನಾನು ನನ್ನ ಹೃತ್ಪೂರ್ವಕ ಒಂದು ಕೃತಜ್ಞತೆಯನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಬಂಧುಗಳೇ, ಬಹಳ ಒಳ್ಳೆಯ ಕಾರ್ಯಕ್ರಮವನ್ನ ಸ್ಪೆಷಲಿ ನಮ್ಮ ಜೆ ಆರ್ ಆಗಿರ್ಬೋದು, ಡಿ ಆರ್ ಆಗಿರ್ಬೋದು, ಎ ಆರ್ ಆಗಿರ್ಬೋದು, ಬಹಳ ಅತ್ಯುತ್ತಮವಾಗಿ ನಮ್ಮ ಜಿಲ್ಲೆಯ ಸಹಕಾರಿ ಒಂದು ಸಂಸ್ಥೆಗಳನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಒಳ್ಳೆ ಆಫೀಸರ್ಗಳನ್ನ ಕೊಟ್ಟಿದ್ದೀರಾ. ಆ, ನಮ್ಮ ಸಹಕಾರ ಸಚಿವರಿಗೆ ಅಭಿನಂದನೆಯನ್ನ ತಿಳಿಸ್ತೀನಿ. ಇನ್ನೂ ಜಾಸ್ತಿ ಸಮಾಜಕ್ಕೆ ಸಹಕಾರದಿಂದ ಅನುಕೂಲ ಆಗ್ಲಿ ಅನ್ನುವಂತ ಒಂದು ಮಾತನ್ನ, ಶುಭಾಶಯವನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದು ನನಗೂ ಕೂಡ ಸಹಕಾರ ಕ್ಷೇತ್ರದಲ್ಲಿ ನಾನು ಕೂಡ ಒಂದು ಸೌಹಾರ್ದ ಸಹಕಾರಿ ಬ್ಯಾಂಕ್, ಲಕ್ಷ್ಮೀ ತಾಯಿ ಸೌಹಾರ್ದ ಸಹಕಾರಿ ಬ್ಯಾಂಕ್ ಅಂತ ಮಾಡಿದ್ದೀನಿ. ಕಳೆದ ಎರಡು ವರ್ಷದಲ್ಲಿ ಅರವತ್ತು ಕೋಟಿ ನನಗೆ ಡಿಪಾಸಿಟ್ ಇದೆ. ಸೊ ಜನರ ವಿಶ್ವಾಸವನ್ನ ಗಳಿಸೋದು ಬಹಳ ಮುಖ್ಯ. ಅದೇ ರೀತಿ ಕೋರೆ ಸಾಹೇಬ್ರು ಹೇಳ್ದ ಹಾಗೆ ಎಲ್ಲೋ ಏನೋ ಒಂದು ಬ್ಯಾಂಕ್ನಲ್ಲಿ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಠೇವಣಿದಾರರು, ಯಾಕಂದ್ರೆ ಬಹಳ ಪರಿಶ್ರಮ ಪಟ್ಟು ಬಹಳ ಬೆವರು ಸುರಿಸಿ ಕಷ್ಟಪಟ್ಟು ಹಣವನ್ನ ಇಟ್ಟಿರ್ತಾರೆ ಯಾವುದೇ ಬ್ಯಾಂಕ್ನಲ್ಲಿ. ಇವತ್ತು ನ್ಯಾಷನಲೈಸ್ ಬ್ಯಾಂಕ್ಗಳನ್ನ ನಾವು ಸರಿ ಹೊಂದುವಷ್ಟು ಡಿಪಾಸಿಟ್ಗಳು ಇವತ್ತು ಸಹಕಾರಿ ಬ್ಯಾಂಕ್ನಲ್ಲಿ ಇದೆ. ಸೊ ವಿಶ್ವಾಸ, ಜನರ ವಿಶ್ವಾಸವನ್ನ ಉಳಿಸ್ಕೊಳ್ಳೋದ್ರಲ್ಲಿ ನಮ್ಮ ಪಾತ್ರ ಕೂಡ ಬಹಳ ದೊಡ್ಡದಾಗಿರುತ್ತೆ. ಅದರ ಜೊತೆ ನಮ್ಮ ಕೋಆಪರೇಟಿವ್ ಅಂತ ಅಂದ ತಕ್ಷಣ ಯಾರಿಗೋ ಒಬ್ರಿಗೆ ತೊಂದರೆ ಆದ ತಕ್ಷಣ ಆ ತೊಂದರೆಯಲ್ಲಿ ನಾವು ಸಂತೋಷ ಪಡೋದಕ್ಕಿಂತ ಸಹಕಾರವನ್ನ ಕೊಟ್ಟು ಜೊತೆ ಜೊತೆಯಲ್ಲಿ ಅವರನ್ನು ಕರ್ಕೊಂಡು ಹೋದ್ರೆ ಈ ಸಹಕಾರ ಕ್ಷೇತ್ರಕ್ಕೆ ಒಂದು ಅರ್ಥ ಬರುತ್ತೆ ಅನ್ನುವಂಥ ಮಾತನ್ನ ಹೇಳಿ ಇನ್ನೊಮ್ಮೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಶುಭವನ್ನ ಹಾರೈಸಿ ನನಗೆ ತಮ್ಮನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ಬೇಕು, ತಾವೆಲ್ಲರೂ ನನಗೆ ಅನುವು ಮಾಡಿಕೊಡಿ ಅಂತ ಇನ್ನೊಮ್ಮೆ ನಾನು ತಮ್ಮ ಸಹಕಾರವನ್ನ ಕೋರ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರ.